ನಗರೀಕರಣದಿಂದ ಅಂತರ್ಜಲಕ್ಕೆ ಗಂಡಾಂತರ ಉಂಟಾಗಲಿದೆ ಎಂದು ಪರಿಸರ ಪ್ರೇಮಿ ಕರ್ನಲ್ ಚೆಪ್ಪುಡಿರ ಪಿ ಮುತ್ತಣ್ಣ ಅಭಿಪ್ರಾಯಪಟ್ಟಿದ್ದಾರೆ. ಎಂಸಿ ಮಾದಪ್ಪ ಪೆಟ್ರೋಲಿಯಂ ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ವಿತರಿಸಿ ಮಾತನಾಡಿದರು. ನಗರೀಕರಣದಿಂದ ಭವಿಷ್ಯದಲ್ಲಿ ಅಂತರ್ಜಲದ ಮೇಲೆ ಹೆಚ್ಚು ಒತ್ತಡ ಬೀರಲಿದೆ. ಜಿಲ್ಲೆಯ ಪ್ರಮುಖ ಪಟ್ಟಣಗಳು ನಗರಗಳ ರೀತಿಯಲ್ಲಿ ಪರಿವರ್ತನೆಯಾಗ್ತಾ ಇದೆ. ಇದರಿಂದ ಪರಿಸರದ ಮೇಲೆ ಪರಿಣಾಮ ಬೀರಲಿದ್ದು, ಸ್ಥಳೀಯರಿಗೆ ನೀರಿನ ಸಮಸ್ಯೆ ಹೆಚ್ಚಾಗಲಿದೆ. ಖಾಸಗಿ ಬಾವಿ, ಕೊಳವೆ ಬಾವಿ, ಕೆರೆಗಳ ನೀರನ್ನು ರಾಜ್ಯದ ವಿವಿಧ ಭಾಗಗಳ ಜನರಿಗೆ ವಿತರಿಸುವ ನಿರ್ಧಾರ ಸರ್ಕಾರ ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ಕಾವೇರಿ ಮೂಲ ಕೊಡಗಿನಲ್ಲಿ ಗಿಡ ಮರಗಳ ರಕ್ಷಣೆ ಅಗತ್ಯ. ನಗರೀಕರಣದಿಂದ ಪರಿಸರ ನಾಶದೊಂದಿಗೆ ನೀರಿನ ಮೂಲದ ಹಕ್ಕನ್ನ ಕಳೆದುಕೊಳ್ಳಲಿದೆ. ದಕ್ಷಿಣ ಭಾರತಕ್ಕೆ ನೀರೊದಗಿಸುವ ಕಾವೇರಿ ಮೂಲ ಕೊಡಗು ನಗರೀಕರಣದಿಂದ ನೀರಿನ ಮೂಲ ಕಳ್ಕೊಂಡ್ರೆ ಖಾಸಗಿ ಜಾಗಗಳ ನೀರು ಬೇರೆಯವರ ಪಾಲಾಗಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಹಸಿರೀಕರಣಕ್ಕೆ ಒತ್ತು ನೀಡಲು ಒತ್ತಾಯಿಸಿದರು. ಕೊಡಗಿನ ಹವಾಗುಣಕ್ಕೆ ಪೂರಕವಾಗಿರುವ ಮಹಾಗನಿ, ನೆಲ್ಲಿ, ಸಂಪಿಗೆ, ನೇರಳೆ ಜಾತಿಗಳ ಸುಮಾರು ಮುನ್ನೂರು ಗಿಡಗಳನ್ನು ವಿತರಣೆ ಮಾಡಲಾಯಿತು. ಉದ್ಯಮಿ ಮಚ್ಚಮಾಡ ಪಾರ್ವತಿ, ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ, ಉಪಾಧ್ಯಕ್ಷ ಮಚ್ಚಮಾಡ ಅನೀಶ್ ಮಾದಪ್ಪ, ಪ್ರಧಾನ ಕಾರ್ಯದರ್ಶಿ ಎನ್ಎನ್ ದಿನೇಶ್, ಕಾರ್ಯದರ್ಶಿ ಮಂಡೇಡ ಅಶೋಕ್, ಖಜಾಂಚಿ ವಿವಿ ಅರುಣ್ ಕುಮಾರ್, ನಿರ್ದೇಶಕ ಕೆಟಿ ಜಗದೀಶ್ ಜೋಡಬೇಟಿ, ಕೃಷಿಕರಾದ ಕೊಣಿಯಂಡ ಸಂಜು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಚೇಂಜಸ್ ಬೇಕು. ಇವಾಗ ಬ್ಯಾಂಗ್ಳೂರು ಎಲ್ಲ ಇನ್ನೂ ಅದು ದೊಡ್ಡದಾಗ್ತಾ ಇದ್ದಾವೆ, ಅಪಾರ್ಟ್ಮೆಂಟು, ಹೈ ರೈಸ್ ಬಿಲ್ಡಿಂಗ್ಸ್ ಆಗ್ತಾ ಉಂಟು. ಬ್ಯಾಂಗ್ಳೂರು ದೊಡ್ಡದು, ಎಲ್ಲ ಹಳ್ಳಿಯೆಲ್ಲ ಬ್ಯಾಂಗ್ಳೂರಿಗೆ ಸೇರಿ, ದೇವನಹಳ್ಳಿ, ಕಮ್ಮನಹಳ್ಳಿ ಎಲ್ಲ ಬ್ಯಾಂಗ್ಳೂರಿಗೆ ಸೇರಿಬಿಟ್ಟು. ಸೊ ಅವ್ರಿಗೆ ನೀರು ಇನ್ನೂ ಇನ್ನೂ ಬೇಕು. ಆದರೆ ಇಲ್ಲಿ ಕೊಡಗಿನಲ್ಲಿ ಇಲ್ಲಿ ಸಹ ನಗರೀಕರಣ ಆಗ್ತಾ ಉಂಟು. ಮತ್ತು ಈ ಲ್ಯಾಂಡ್ ಕನ್ವರ್ಷನ್ ಹೀಗೆ ನಗರೀಕರಣ ಆಗ್ತಾ ಆಗ್ತಾ ಬಂದರೆ ನಮ್ಮ ದಕ್ಷಿಣ ಕೊಡಗು, ಪೊನ್ನಂಪೇಟು, ಗೋಣಿಕೊಪ್ಪ, ವಿರಾಜಪೇಟೆ, ಸೋಮವಾರಪೇಟೆ ಒಂದಾಗ್ಬಿಡ್ತದೆ. ಅಲ್ಲಿ ಒಂದು ಮೈಸೂರು ಸೈಡ್ ಸಿಟಿ ಬಂದ್ಬಿಡ್ತದೆ. ಎರಡು ಮೈಸೂರು ಸೈಡ್ ಸಿಟಿ ಬಂದುಬಿಟ್ರೆ ನಮಗೆ ಮತ್ತೆ ಮೈಸೂರು ಮಂಡ್ಯ ರೈತರಿಗೆ ಅಥವಾ ಬ್ಯಾಂಗ್ಳೂರಿಗೆ ನೀರು ಕೊಡಲಿಕ್ಕೆ ನಮಗೆ ಆಗೋದಿಲ್ಲ, ಇವ್ರಿಗೆ ನೀರು ಬೇಕಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ, ಇವಾಗ ಕೆಲವು ಈ ಮಳೆಗಿಂತ ಬೀಳುವಾಗಿಂತ ಮುಂಚೆ ಬ್ಯಾಂಗ್ಳೂರಲ್ಲಿ ನೀರಿನ ದೊಡ್ಡ ಒಂದು ಸಮಸ್ಯೆ ಇತ್ತು. ಇವತ್ತು ವಿಶ್ವ ಪರಿಸರ ರಕ್ಷಣಾ ದಿವಸದ ಅವಸರದಲ್ಲಿ ನಮ್ಮ ಅನೀಶ್ ಮಾದಪ್ಪ ಅವರು ಈ ಗಿಡ ವಿತರಣೆ ಮಾಡುವ ಇದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಭಾಳ ಒಳ್ಳೆಯ ಒಂದು ಕಾರ್ಯಕ್ರಮ. ಮತ್ತು ಅದ್ರ ಜೊತೆಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಕೊಡಗಿನಲ್ಲಿ ನಿಮಗೆಲ್ಲ ಗೊತ್ತಿದೆ, ಕೊಡಗು ಕಾವೇರಿ ನದಿದು ಜಲನಯನ. ಕೊಡಗು ಉಳಿದ್ರೆ ಕಾವೇರಿ ಉಳಿತದೆ, ಕಾವೇರಿ ಕಾವೇರಿ ಉಳಿದ್ರೆ ನಮ್ಮ.